Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಇವಾಗ ನಾವೆಲ್ಲ ಹೋಗ್ತಿದ್ದೀವಿ? ಇವನ್ನ ಕರ್ಕೊಂಡು ನಾವು ಆಹಾರ ಮೇಳಕ್ಕೆ ಹೋಗ್ತಾ ಇದ್ದೀವಿ. ಪ್ರಮೋದ್ ಅವ್ರು ಬೇಡ, ಅವನು ರಜಕ್ಕೆ ಊರಿಗೆ ಹೊಟ್ಟೋಗ್ಲಿ, ಆಮೇಲೆ ಹೋಗೋಣ ಅಂದರು. ಅವನಿಗೆ ಅದೇನೋ ಆಟ ಸಾಮಾನು ನೋಡ್ಬಿಟ್ಟು ಅವತ್ತು ಕಾರಲ್ಲಿ ಹೋಗುವಾಗ ನಿಲ್ಸೋಕ್ಕಾಗ್ತಿಲ್ಲ ಕಾರ್ನ ನಾವು, ಟ್ರಾಫಿಕ್ ಬೇರೆ ಇತ್ತು. ಅದಕ್ಕೆ ಬೈಕಲ್ಲೇ ಹೋಗೋಣ ನೆಕ್ಸ್ಟ್ ಟೈಮ್ ಅಂತ ಹೇಳಿದ.
ಬಾಪು.
ಅಲ್ಲ್ ನೋಡ್ರಿ ಮುಸುಡಿ.
ಬಾರೋ.
ಅದಕ್ಕೆ ಅವನಿಗೋಸ್ಕರ ಇವತ್ತು ಬೈಕಲ್ಲಿ ಹೋಗ್ತಾ ಇದ್ದೀವಿ. ನನಗೆ ಕಷ್ಟ ಆದರೂ ಪರವಾಗಿಲ್ಲ, ಬೈಕಲ್ಲಿ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಅಪ್ಪು, ಏನು ಬೇಕೋ? ನಾಳೆ ಮೊದಲು ನಮ್ಮ ಮಮ್ಮಿ ಕಾಲ್ ಮಾಡಿ, ನಾಳೆ ಎಕ್ಸಾಮ್ ಲಾಸ್ಟ್ ಅವನಿಗೆ, ಮೊದಲು ನಮ್ಮ ಮಮ್ಮಿ ಕಾಲ್ ಮಾಡಿ ಅವ್ನಿಗೆ ಊರಿಗೆ ಕಳಿಸೋ ವ್ಯವಸ್ಥೆ ಮಾಡ್ತೀನಿ. ಅವನು ನಾನು ಹೋಗಲ್ಲ ಅಂತಿದ್ದಾನೆ, ಬಟ್ ನಾನು ಕಳಿಸೇ ಕಳಿಸ್ತೀನಿ. ನಮ್ಮ ಮಮ್ಮಿ ಬಂದರೆ ಹೋಗ್ತಾನೆ. ನಿಮ್ಮಮ್ಮ ವೀಡಿಯೋ ನೋಡುತ್ತೆ. ಆ್ಯಂಡ್ ನಾಳೆ ಶ್ರೀರಂಗಪಟ್ಟಣ ದಸರಾ ಅಂತೆ, ಶುಕ್ರವಾರ. ಯಾರಾದರೂ ಹೋಗೋರಿದ್ದರೆ ಶ್ರೀರಂಗಪಟ್ಟಣಕ್ಕೆ ಹೋಗಿ. ನಮ್ಮ ಮಾವ ಹೇಳ್ತಾಯಿದ್ರು ಇವಾಗ ನಾಳೆ ಪಟ್ಟಣದ್ದು ಏನು ದಸರಾ ಅಂತ. ನಾವೇನು ಹೋಗಲ್ಲ, ನಮ್ಮ ಮಾವ ಒಪ್ಪ ಹೋಗ್ತೀರ, ನಮ್ಮ ಮಾವ ಹೋಗ್ತಾರೆ. ಎಲ್ಲ ನಾಳೆ ಊರಿಗೆ ಹೋಗುವ. ರಾಧಮ್ಮ ಬರುತ್ತೆ, ಮೊದಲು ಹೋಗು. ಅದಕ್ಕೆ ಇವಾಗ ಆಹಾರ ಮೇಳ ನೋಡ್ಕೊಂಡು ಹಾಗೆ ಒಂಚೂರು ಬೈಕಲ್ಲಿ ಹೋದರೆ ಅಟ್ಲೀಸ್ಟ್ ಲೈಟಿಂಗ್ಸ್ ನೋಡ್ಬೋದು. ಕಾರಲ್ಲಿ ಹೋದರೆ ಯಾವುದೇ ಕಾರಣಕ್ಕೂ ನಾವು ಲೈಟಿಂಗ್ಸ್ನ ನೋಡ್ತೀವಿ ಅಂತ ಊಹೆ ಇಟ್ಕೊಂಡು ಹೋಗೋಕ್ಕಾಗಲ್ಲ. ಅದಕ್ಕೋಸ್ಕರ ಇವಾಗ ಇವನೇ ರೆಡಿಯಾಗಿದ್ದಾನೆ, ಬೈಕಲ್ಲೇ ಹೋಗ್ಬೇಕು ಇವತ್ತು ಅಂತ. ಅದಕ್ಕೆ ಹೋಗ್ತಾ ಇದೀವಿ. ಅವನೇನೋ ಆಟ ಸಾಮಾನಂತೆ, ಅದನ್ನ ಕೊಡಿಸ್ಕೊಂಡು ಕರ್ಕೊಂಡು ಬರೋಣ. ಪ್ರಮೋದ್ ಅವ್ರಾಗಲೇ ಹೇಳ್ತಿದ್ರು, ನೋಡು ಇಲ್ಲಿ ಗನ್ನಿದೆ, ನೋಡು ಇದಿದೆ, ಎಲ್ಲ ಮನೇಲೇ ಇದೆ, ಅದು ಯಾವುದು ತಗೊಳಂಗಿಲ್ಲ ಅನ್ಕೊಂಡು ತೋರಿಸ್ತಾಯಿದ್ರು. ಅವನಿಗೆ ಈ ಸಲ ಬಂದಿರೋ ಆಟ ಸಾಮಾನು ಆ್ಯಕ್ಚುಲಿ ಮನೇಲಿ ಯಾವುದೂ ಇಲ್ಲ, ಆ ಥರದ್ದೇ ಡಿಫ್ರೆಂಟಾಗಿ ಬಂದಿದೆ. ಅದಕ್ಕೆ ಕೊಡ್ಸೋಣ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೀವಿ.
ಇದು
ಓರಿ ಯಾವುದು ಗೊತ್ತಾಯ್ತು, ಡೆವಿಲ್ ಥರ ಇದೆಯಲ್ಲ, ಇತ್ತಲ್ಲ ಮನೇಲಿ ಅದು.
ಮಾನ್ಸ್ಟರ್, ಅದು ಮಾನ್ಸ್ಟರ್ ಅಲ್ಲ.
ಸರಿ ಹೋಗೋಣ ಬನ್ನಿ ಗೈಸ್, ನಿಮಗೂ ತೋರಿಸ್ತೀನಿ. ಆ್ಯಂಡ್ ಎಲ್ಲ ಶುರು ಆಗಿದೆ ಆಹಾರ ಮೇಳ, ಫ್ಲವರ್ ಶೋ, ಇನ್ನೇನು ಎಕ್ಸಿಬಿಷನ್ನು ಶುರು ಮಾಡಿಬಿಡ್ತಾರೆ. ಲೈಟಿಂಗ್ಸ್ ಎಲ್ಲ ಕಂಪ್ಲೀಟಾಗಿ ಆನ್ ಆಗಿದೆ. ಇವತ್ತು ಶುರು 3ನೇ ತಾರೀಕಿಂದ 12ನೇ ತಾರೀಕು. ಲೈಟಿಂಗ್ಸ್ ಒನ್ ಮಂತ್ ಇರುತ್ತೆ. ಇನ್ನು ಬಾಕಿದೆಲ್ಲ 12ನೇ ತಾರೀಕೆಲ್ಲ ಕ್ಲೋಸ್ ಆಗಿಬಿಡುತ್ತೆ. ಅಷ್ಟರಲ್ಲಿ ಯಾರಾದ್ರು ಬಂದು ನೋಡೋರಿದ್ರೆ ನೋಡಿ. ಆ್ಯಂಡ್ ನಾಳೆ ಶ್ರೀರಂಗಪಟ್ಟಣ ದಸರಾ ಇದೆ, ಹೋಗಿ ನೋಡ್ಬೋದು ನೀವು. ಸೊ let's go, ಬನ್ನಿ ಹೋಗೋಣ. ಇನ್ನು ಟೋಪಿ ಹಾಕೊಂಡ್ರೆ ಮಾತ್ರ ಇವಾಗ ಕರ್ಕೊಂಡು ಹೋಗೋದು, ಇಲ್ಲಾಂದರೆ ಮನೇಲೇ ಇರ್ತಾನೆ.
ಟೋಪಿ ಸಿಕ್ಕಿಲ್ಲ.
<laughs> ನಂಗೆ ಕಾಟನ್ ಆರು ಬೇಕಿತ್ತು. ಇಲ್ಲಿ ನಾನು ಟೋಪಿ ಹಾಕೋಬಿಡ್ಲಾ?
ವಾಶ್ ಮಾಡಿಕೊಟ್ಟಿದ್ರು ಮಮ್ಮಿ ಲಾಸ್ಟ್ ಟೈಮ್. ಎಸ್, ನಾವು ಫಸ್ಟು ಸಿಟಿಯಿಂದನೇ ಹೋಗೋಣ ಒಂದು ರೌಂಡ್ ಅಂದ್ಬಿಟ್ಟು ಪ್ರಮೋದ್ ಅವರು ಸಿಟಿಯಿಂದನೇ ಕರ್ಕೊಂಡು ಬಂದರು. ನಾವು ಬರೋಷ್ಟರಲ್ಲಿ ಲೈಟಿಂಗ್ಸ್ ಎಲ್ಲ ಆನ್ ಆಗಿತ್ತು. ಯಾಕಂದರೆ ನಾವು ಮನೆ ಬಿಟ್ಟಾಗಲೇ 7:30 7 ಓ ಕ್ಲಾಕಿಗೆಲ್ಲ ಲೈಟಿಂಗ್ ಶುರುವಾಗುತ್ತೆ. ಆ್ಯಂಡ್ ನಾವು ಮನೆಯಿಂದ ಹೋಗುವಾಗ ಎವ್ರಿ ಡೇ ನಮಗೆ ಇದು ಸಿಟಿಗೆ ಹೋಗುವಾಗೆಲ್ಲ, ಯಾವಾಗಲೇ ಸಿಟಿಗೆ ಹೋಗಲಿ, ಡೈಲಿ ಸಿಟಿಗೆ ಹೋಗಲಿ, ನಮಗೊಂಥರ ಇದು ಬ್ಲೆಸ್ಸಿಂಗು. 101 ಗಣಪತಿ ಸಿಕ್ಕಾಪಟ್ಟೆ ಜನ ಬಂದು ಪೂಜೆನ ಮಾಡಿಸ್ತಾ ಇರ್ತಾರೆ. ಈ ಪ್ಲೇಸಲ್ಲಿ ತುಂಬ ಚೆನ್ನಾಗಿ ಮಾಡಿಸಿದ್ರು ಲಾಸ್ಟ್ ಟೈಮು. ಬಟ್ ಈ ಟೈಮ್ ಏನೋ ಗೊತ್ತಿಲ್ಲ, ಅಷ್ಟೇನು ಚೆನ್ನಾಗಿ ಮಾಡಿಸಿರ್ಲಿಲ್ಲ ಅಗ್ರಹಾರ ಸರ್ಕಲಲ್ಲಿ. ಆ್ಯಂಡ್ ಇಲ್ಲಿ ಅಂತೂ ಯಪ್ಪಾ ಟ್ರಾಫಿಕ್ ಆ ಕಡೆ ಸಿಕ್ಕಾಪಟ್ಟೆ ಜಾಸ್ತಿ ಇತ್ತು. ಲಾಸ್ಟ್ ಟೈಮ್ಗೆ ಹೋಲಿಸ್ಕೊಂಡ್ರೆ ಏನೋ ಅಂತ ಟ್ರಾಫಿಕ್ ಅಂತ ಅನ್ನಿಸ್ತಿರ್ಲಿಲ್ಲ. ಕಾರಲ್ಲಿ ಬಂದಿರೋ ಮಾತ್ರ ಸಿಕ್ಕಾಪಟ್ಟೆ ಡೇಂಜರು. ಬೈಕಲ್ಲಾದರೆ ಎಷ್ಟು ಇಡೀ ಮೈಸೂರನ್ನೇ ಬೇಕಾದರೆ ಆರಾಮಾಗಿ ನಾವು ರೌಂಡನ್ನ ಹಾಕ್ಬೋದು. ಆ್ಯಂಡ್ ಆಹಾರ ಮೇಳದಲ್ಲೆಲ್ಲ ತುಂಬ ಜನ ಮಾತಾಡ್ಸಿದ್ರಿ, ಎಲ್ಲರಿಗೂ thank you so much. And ಎಲ್ಲರೂ ಕೇಳ್ತಾಯಿದ್ರಿ, ಚೆನ್ನಾಗಿದ್ದೀರಾ, ಎಷ್ಟು ತಿಂಗಳು ಅಂದ್ಕೊಂಡೆಲ್ಲ ವಿಚಾರಿಸ್ತಾಯಿದ್ರಿ. ಖುಷಿ ಆಯಿತು ನಿಮ್ಮನ್ನು ನೋಡಿ, ಮೀಟ್ ಮಾಡಿ ಮಾತಾಡಿಸಿ. ಆ್ಯಂಡ್ ಇನ್ನೊಬ್ಬರು ನಿಮ್ಮನ್ನ ಮೀಟ್ ಆಗಬೇಕು ಮೀಟ್ ಆಗಬೇಕು, ಇಬ್ಬರೇ ಒಬ್ಬರಲ್ಲ, ಒಂದು ಸ್ವಲ್ಪ ಜನ ನಿಮ್ಮನ್ನ ಮೀಟ್ ಆಗಬೇಕು ಅಂತ ತುಂಬ ದಿನದಿಂದ ಅನ್ಕೋತಾ ಇದ್ದೆ. ಸೊ ಇವಾಗ ಸಿಕ್ಕಿದ್ದು ಖುಷಿ ಆಯಿತು ಅಂದ್ಕೊಂಡು ಮಾತಾಡಿಕೊಂಡು ಸೆಲ್ಫಿ ಎಲ್ಲ ತೊಗೊಂಡ್ರಿ, thank you. And ಇವಾಗ ನಾವು ಆಹಾರ ಮೇಳದ ಹತ್ರ ಬಂದ್ವಿ. ಅಪ್ಪು ಮುಖವಾಡ ಕೇಳಿದ್ದ, ಅದು ಯಾವ್ದು ಕೇಳಿದ್ದ ಅಂತ ನನಗೆ ಮರ್ತೋಗಿತ್ತು. ಆಮೇಲೆ ನೆನಪಾಗಿತ್ತಲ್ಲ, ಅವ್ನು ಕೇಳಿದ್ನ ತೊಗೊಳ್ಳಿಲ್ಲ, ಬೇರೆದನ್ನೇ ತೊಗೊಂಡ ಅವನು. ನಾನು ಅಂದ್ಕೊಂಡೆ ಹುಲಿದು ಸಿಂಹದು ಅಲ್ಲಿದೆಯಲ್ಲ ಅದನ್ನು ತೊಗೋತಾನೆ ಅಂತ. ಅವನು ಅಲ್ಲಿ ಮೇಲ್ಗಡೆ ಅದು ಡೆವಿಲ್ ಥರನೇ ನನಗೆ ಫೀಲ್ ಆಯ್ತಪ್ಪ ಅದು. ಇದನ್ನು ತಗೊಂಡು ಫೇಸ್ಗೆ ಹಾಕೋತೀನಿ, ಚೆನ್ನಾಗಿದೆ ಚೆನ್ನಾಗಿದೆ ಅಂದ್ಕೊಂಡು ಇದನ್ನು ತೆಗೆಸ್ಕೊಂಡ. ಅಮ್ಮ ತೋರ್ಸಮ್ಮ ವೀಡಿಯೋಗೆ ತೋರಿಸು ಅಂದ್ಬಿಟ್ಟು ಫೋಟೋ ಎಲ್ಲ ತೆಗೆಸ್ಕೊಂಡು ಅವನೇ ಅವನೇ ನೋಡ್ಕೊಂಡು ನಗ್ತಾಯಿದ್ದ. ಆ್ಯಂಡ್ ಆಹಾರ ಮೇಳದಲ್ಲೂ ಜನ ಇದ್ದರು, ಸ್ಟಾರ್ಟಿಂಗ್ ದಿನ ಆದ್ರೂ ಜನ ಇದ್ದರು. ಈ ಕಡೆ ನಾನ್ ವೆಜ್ಜು, ಆ ಕಡೆ ವೆಜ್ ಇತ್ತು. ಈ ಕಡೆ ನಾನ್ ವೆಜ್ಜಲ್ಲಿ ಇನ್ನೂ ಸ್ಟಾಲ್ಗಳು ಫುಲ್ ಆಗಿಲ್ಲ. ವೆಜ್ಜಲ್ಲಂತೂ ಒಂದು ಸ್ಟಾಲು ಖಾಲಿ ಇಲ್ಲ, ಅಷ್ಟು ಫುಲ್ಲಾಗಿ ಹೋಗಿದೆ. ಆ್ಯಂಡ್ ನಾವು ನಾನ್ ವೆಜ್ ಬೇಡ ಅಂದ್ಕೊಂಡು ವೆಜ್ ಕಡೆಗೆ ಬಂದ್ವಿ. ಆ್ಯಂಡ್ ಇಲ್ಲಿ ಪುಳಿಯೋಗರೆ ಅಂತೂ ಅಲ್ಟಿಮೇಟ್ ಆಗಿರುತ್ತೆ ಗೈಸ್, ಅಷ್ಟು ಟೇಸ್ಟಿ, ಅಷ್ಟು ಚೆನ್ನಾಗಿರುತ್ತೆ ಮೇಲ್ಕೋಟೆ ಪುಳಿಯೋಗರೆ. ನಾನು ಬಂದಾಗೆಲ್ಲ ಪ್ರತಿ ವರ್ಷವೂ ತಿಂತೀನಿ ಇಲ್ಲಿ. ಪ್ರಮೋದ್ ಅವ್ರು ಮಿಕ್ಸ್ ತೊಗೊಳ್ಳೋಣ ಅಂದ್ಬಿಟ್ಟು ತೊಗೊಂಡ್ರು. ತಗೊಂಡು ಅಲ್ಲಿ ಸೈಡಲ್ಲಿ ತಿಂತಾಯಿದ್ವಿ. ಬಂದ್ಬಿಟ್ಟು ಇದೆಲ್ಲಿ ಸಿಗುತ್ತೆ, ಇದೇನಂತ ಕೇಳಬೇಕು ಅಂದ್ಕೊಂಡು ಹೋಗ್ಬಿಟ್ಟು ತೊಗೋತಾಯಿದ್ರು. 4 ಥರ ವೆರೈಟಿ ಕೊಡ್ತಾರೆ. ನೀವು ಸಕ್ಕರೆ ಪೊಂಗಲ್ ಆದ್ರು ತೊಗೋಬೋದು, ಬೆಲ್ಲದ ಪೊಂಗಲ್ ಆದರೂ ತೊಗೋಬೋದು. ನಾವು ಬೆಲ್ಲದ ತೊಗೊಂಡ್ವಿ. ಅದಾದಮೇಲೆ ಕ್ಯಾರೆಟ್ ಹಲ್ವ ಮತ್ತು ಮಶ್ರೂಮ್ ಕಬಾಬ್ನ ತೊಗೊಂಡ್ರು. ಕ್ಯಾರೆಟ್ ಹಲ್ವ ಮನೇಲಾರು ತಿನ್ನಲ್ಲ, ಹೊರ್ಗಡೆನಾರು ತಿನ್ನಲಿ ಅಂದ್ಬಿಟ್ಟು ತೊಗೊಂಡ್ರು. ಬಟ್ ಸ್ವೀಟ್ ಹೆವಿ ಹಾಕ್ಬಿಟ್ಟಿದ್ರು. ಮನೇಲಿ ಮಾಡಿಕೊಂಡ್ರೆ ನಾವು ಅಟ್ಲೀಸ್ಟು ಸ್ವೀಟನ್ನ ನೋಡ್ಕೊಂಡಾದರೂ ತಿನ್ಬೋದು. ಅವ್ರಿಗೆ ಹೇಳೋಕ್ಕಾಗತ್ತಾ ಸ್ವೀಟ್ ಕಡಿಮೆ ಜಾಸ್ತಿ ಅಂತ? ನಂಗೊಂಥರ ಅದು ಮಗ್ಚಿಟ್ಟು ಹೊಡ್ದಂಗೆ ಆಗೋಯಿತು. ಆಮೇಲೆ ಇಲ್ಲಿ ಸ್ವಲ್ಪ ಗೇಮ್ಸ್ ಹಾಕಿದ್ರಲ್ಲ, ಅಪ್ಪು ನಾನು ಆಟ ಆಡಬೇಕು ಅಂದ್ಕೊಂಡು ಆಟ ಆಡ್ತಾಯಿದ್ದ. ಸರಿ ಆಯಿತು ಆಟ ಆಡು ಅಪ್ಪು ಅಂದ್ಬಿಟ್ಟು ನಾವು ನಿಂತಿದ್ವಿ. ಮತ್ತೆ ನಾನ್ ವೆಜ್ ಕಡೆ ಬಂದ್ವಿ, ಯಾಕೋ ಇಷ್ಟ ಆಗಲಿಲ್ಲ. ಮತ್ತೆ ವೆಜ್ ಕಡೆ ಹೋಗಿ ಡೆಲ್ಲಿ ಹಪ್ಳ ತೊಗೊಂಡು, ಆಮೇಲೆ ಈ ಜೋಳದ ರೊಟ್ಟಿ ಅಂತೂ ಒಂದು ಕಡೆ ಅಂತೂ ಫುಲ್ ಖಾಲಿನೇ ಆಗೋಗಿತ್ತು. ಇನ್ನೊಂದು ಕಡೆ ಅಂತೂ ಸಿಕ್ಕಾಪಟ್ಟೆ ರಶ್ ಇತ್ತು. ಆ ರಶಲ್ಲೇ ನುಗ್ಗಾಡ್ಕೊಂಡು ತೊಗೊಳ್ಳೋಣ ಅಂತ ನಿಂತವ್ರೆ ಪ್ರಮೋದ್ ಅವರು. ನನ್ನ ಕಿವಿಗೆ ಬಂದ್ಬಿಟ್ಟು, ನಾವು ಫಸ್ಟ್ ವಿಜಯನಗರ ಬಡಾವಣೆ KR ನಗರದಲ್ಲಿದ್ದಾಗ ಪಾಂಡು ಅಂತ ಇದ್ದ, ಕಿವಿಗೆ ಹೊಡೆದ್ಬಿಟ್ಟು ಅವಸ್ಕೊಬಿಟ್ಟಿದ್ದಾನೆ ಮುಂದೆ ಬಂದು. ನನಗೆ ಯಾರು ಅಂತ ಬೈಯೋಕೆ ಹೋಗೋಷ್ಟರಲ್ಲಿ ಅವನು ಮುಂದೆ ಬಂದು ಮಾತಾಡಿಸ್ಕೊಂಡು ನನ್ನ ಜೊತೆ ಟೈಮ್ ಪಾಸ್ ಮಾಡ್ದ. ಪ್ರಮೋದ್ ಅವ್ರು ಬಂದಮೇಲೆ ಮಾತಾಡಿಸ್ಕೊಂಡು ಹೋದ. ಆ್ಯಂಡ್ ಇಲ್ಲಿ ಮತ್ತೆ ಲೈಟಿಂಗ್ಸ್ ನೋಡೋಣ ಅಂತ ಬರ್ತಾಯಿದ್ವಿ. ಜನಗಳು ಒಬ್ಬೊಬ್ಬರು ಏನು ಅಂದ್ಕೊಂಬಿಟ್ಟಿದ್ದಾರೆ ಅಂದರೆ, ನಾವು ಕಿವುಡ್ರು ಅಂದ್ಕೊಂಬಿಟ್ಟಿದ್ದಾರೆ. ನಾವು ಕಿವುಡ್ರಲ್ಲ, ಕೇಳಿಸ್ತಾ ಇರುತ್ತೆ, ನೀವು ಮಾತಾಡೋದೆಲ್ಲ ಕೇಳಿಸುತ್ತೆ. ನೀವು ಯಾರ ನೇಮ್ ಹೇಳ್ತಾ ಇದ್ದೀರಾ, ಯಾರ ಬಗ್ಗೆ ಮಾತಾಡ್ತಾ ಇದ್ದೀರಾ, ಯಾರ ವ್ಲಾಗ್ ಬಗ್ಗೆ ಮಾತಾಡ್ತಾ ಇದ್ದೀರಾ, ಯಾರ ಹೆಸ್ರು ಹೇಳ್ತಾ ಇದ್ದೀರಾ ಅಂತ ನಮ್ಗೆ ಚೆನ್ನಾಗೇ ಕೇಳಿಸುತ್ತೆ. ಬಟ್ ನೀವು ಅಂದ್ಕೊಂಡಷ್ಟು ದಡ್ರು ಯಾರೂ ಇರಲ್ಲ. ಪಕ್ಕದಲ್ಲೇ ನಿಂತ್ಕೊಂಡು ಒಂದು ಹುಡುಗಿ ಚೆನ್ನಾಗೇ ಮಾತಾಡ್ತಾ ಇದ್ದಾಳೆ ನಮ್ಮ ಬಗ್ಗೆ. ನಾನು ಪ್ರಮೋದ್ ಅವರು ಜೋರಾಗೇನೆ ಚಿನ್ನಿ ಕಿವುಡ್ರಾ ನಾವು ಅಂತ ಅಂದೆ ನಾನು. ಕಿವುಡ್ರಲ್ಲ, ಕಿವುಡ್ರು ಅಂತ ಅವ್ರುಗಳೇ ತಿಳ್ಕೊಂಬಿಟ್ಟಿದ್ದಾರೆ ಅಂದ್ಕೊಂಡು ಪ್ರಮೋದ್ ಅವ್ರು ಒಂದು ಸ್ವಲ್ಪ ರ್ಯಾಶಾಗಿ ಮಾತಾಡ್ಬಿಟ್ರು. ಹಂಗಂದ ತಕ್ಷಣ ಫುಲ್ ಡರ್ರು ಅವಳು. ಮಾತಾಡ್ಸೋಣ, ಅವರು Bhoomikapramod ಅಂತ ಇದ್ದಾಳೆ ಅವಾಗ. ಸೊ ಅವಳು ವ್ಲಾಗ್ ನೋಡೇ ನೋಡ್ತಾಳೆ ಖಂಡಿತ. ಇರೋದು ಇಷ್ಟಿಷ್ಟುದ್ದ ಏಜು ಆಗಿಲ್ಲ ಏನಿಲ್ಲ, ಎಷ್ಟು ಆಡ್ತೀರಮ್ಮ ನೀವುಗಳು ಅಂತ ಅನ್ನಿಸ್ಬಿಡುತ್ತೆ. ಕೆಲವೊಂದಷ್ಟು ಜನ ಈಗ ನೋಡಿದ್ರಲ್ಲ ಹೆಂಗೆ ಬಂದು ಮಾತಾಡಿಸ್ತಾರೆ, ಡೀಸೆಂಟಾಗಿರ್ತಾರೆ. ಕೆಲವೊಂದಷ್ಟು ಜನ ಸ್ವಲ್ಪ ಆ್ಯಟಿಟ್ಯೂಡ್ ತೋರಿಸೋದು, ಒಂಥರ ಬಿಹೇವ್ ಮಾಡೋದು ಮಾಡ್ತಾ ಇರ್ತೀರ. ಅದು ನಮ್ಗೆ ಇಷ್ಟನೂ ಆಗಲ್ಲ. ಆ ಥರದವ್ರು ಮಾತಾಡ್ಸೋದ್ರೆ ನಾನು ಮಾತಾಡೋಕ್ಕೂ ಹೋಗಲ್ಲ. Because ಮಾತಾಡ್ಸಿದ್ರೆ ಕರೆಕ್ಟಾಗಿ ಮಾತಾಡಿಸ್ಬೇಕು, ಇಲ್ಲಾಂದರೆ ಗುಸು ಗುಸು ಪಿಸು ಪಿಸು ಅಂದರೆ ಯಾರೂ ಕಿವುಡ್ರು ಇರಲ್ಲ. ಓಕೆನಾ? ನೀನು ಈ ವ್ಲಾಗ್ ನೋಡ್ತಾ ಇರ್ತೀಯ, ಗೊತ್ತಿರುತ್ತೆ, ನಾಳೆ ಬರುತ್ತೆ ಅಂತಲೂ ವ್ಲಾಗ್ ನೀನು ಮಾತಾಡಿದೆ ನೋಡ್ಕೊಂಡು ಎಂಜಾಯ್ ಮಾಡು. ನಾನು ಪ್ರಮೋದ್ ಹೇಳ್ಕೊಂಬಂದೆ, ನನ್ನ ವ್ಲಾಗಲ್ಲಿ ಹೋಗಿ ರುಬ್ಬದೇ ಬಿಡಲ್ಲ ಅವಳನ್ನ ಅಂದ್ಕೊಂಡು. ಅದರಲ್ಲೂ ಅವ್ರ ಅಮ್ಮನ ಬೇರೆ ಕರಿತಾ ಇದ್ದಾಳೆ ಅಮ್ಮ ಅಂತ. ಆಮೇಲೆ ನಾವಿಬ್ಬರು ರಾಶಿ ಆದ ತಕ್ಷಣ ಏನಿಲ್ಲ ಅಮ್ಮ ಲೈಟಿಂಗ್ ನೋಡು ಮುಂದೆ ಅಂತ ಹೇಳ್ತಾಳೆ. ಸೊ ಇದೆಲ್ಲ ಮುಗಿಸ್ಕೊಂಡು ನಾವು ಮನೆ ಕಡೆ ಬಂದ್ವಿ. ಎಸ್ ಗೈಸ್, ಮನೆಗೆ ಬಂದ್ವಿ ಇವಾಗ ತಾನೆ. ತುಂಬ ತಿಂಗಳ ನಂತರ ನಾನು ನೈಟ್ ರೈಡ್ ಹೋಗಿರೋದು ಅದು ಬೈಕಲ್ಲಿ. ಕಾರಲ್ಲಿ ಓಡಾಡ್ತಾ ಇರ್ತೀವಿ ಇವಾಗ, ಬಟ್ ನೈಟು ನಾನು ಬೈಕಲ್ಲಿ ಓಡಾಡಿ ತುಂಬ ದಿನನೇ ಆಗಿತ್ತಲ್ಲ, ಏನೋ ಒಂಥರ ಹೊಸ ಎಕ್ಸ್ಪೀರಿಯನ್ಸ್ ಅನ್ನಿಸ್ತಾ ಇತ್ತು. ಆಮೇಲೆ ಆ ಚಳಿ ಎಲ್ಲ ಒಂಥರ ಕೋಲ್ಡ್ ಕೋಲ್ಡು ಮುಖ ಎಲ್ಲ, ಕಿವಿ ನೋವು ಆಲ್ರೆಡಿ ನನಗೆ ಬರ್ತಾಯಿತ್ತು. ಗಾಳಿಗೆ ಹೆಲ್ಮೆಟು ಹಾಕ್ಕೊಂಡು ಹೋಗಿರಲಿಲ್ಲ.
ಅಯ್ಯೋ, ಏನು ಅದು ರೂಲ್ಸ್ ಆಗಿದೆ ಇಲ್ವೋ ಗೊತ್ತಿಲ್ಲ. ಒನ್ ಮಂತ್ವರೆಗೂ ಹೆಲ್ಮೆಟ್ ಇಲ್ಲದೆ ಓಡಾಡಿದ್ರೂ ಯಾವುದೇ ರೀತಿ ಫೈನ್ ಬೀಳಂಗಿಲ್ಲ ಮೈಸೂರಲ್ಲಿ ಅಂತ ರೂಲ್ಸ್ ಇರುತ್ತೆ. ಈ ಸಲ ಏನು ನಾವು ಕೇಳ್ಪಟ್ಟಿಲ್ಲ ನ್ಯೂಸ್ನ, ಗೊತ್ತಿಲ್ಲ. ಬಿದ್ರು ಬೀಳಲಿ, ಒಂದಿನ ಅಲ್ಲಿ ಅಂದ್ಬಿಟ್ಟು ಹೋದ್ವಿ ನಾನು, ಪ್ರಮೋದ್, ಅಪ್ಪು. ಆ್ಯಂಡ್ ನಾಳೆಯಿಂದ ಅಪ್ಪುಗೆ ರಜಾ, ಅವನ್ನ ಊರಿಗೆ ಬಿಟ್ಬಿಟ್ಟು ಬರಬೇಕು. ನಾವೇ ಹೋಗ್ತೀವಿ ಸ್ಯಾಟರ್ಡೆ ಸಂಡೇ ಎಲ್ಲ, ನಾವೇ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಅವ್ನು ನಾನು ಹೋಗಲ್ಲ, ನಾನು ಹೋಗಲ್ಲ ಅಂತ ಅಂತಿದ್ದಾನೆ, ಅದೇನು ಮಾಡ್ತಾನೋ ಗೊತ್ತಿಲ್ಲ. ಹೋಗಲಿ ಪಾಪ ಅಂದ್ಬಿಟ್ಟು ಅಪ್ಪುಗೆ ಇದೊಂದು ಆಟ ಸಾಮಾನು ಕೊಡಿಸ್ದೆ. ಅಪ್ಪು ಇಲ್ಲಿ ನೋಡಿ. ಆ್ಯಂಡ್ ಆಲ್ರೆಡಿ 11 o'clock, 11 o'clock ಆಗಿರೋ ಇನ್ನೂ ಲೈಟಿಂಗ್ ಆಫ್ ಆಗಿಲ್ಲ. ಸ್ಟಾರ್ಟಿಂಗ್ ಅಲ್ವಾ, ಸೊ ಅದರಿಂದ ಆಫ್ ಆಗಿಲ್ಲ. ಆಮೇಲೆ ಹೋಗ್ತಾ ಹೋಗ್ತಾ 9:30, 10 ಒಳಗಡೆ ಎಲ್ಲ ಆಫ್ ಮಾಡಿಬಿಡ್ತಾರೆ. ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು. ಇವಾಗ ಯುವ ಸಂಭ್ರಮ, ಯುವ ದಸರಾ, ಆಹಾರ ಮೇಳ ಬೇರೆ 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 ಕಡೆ ಆಗಿರೋದ್ರಿಂದ ಸ್ವಲ್ಪ ಲಾಸ್ಟ್ ಇಯರ್ಗಿಂತ ಬೆಟರ್ ಅಂತ ಹೇಳ್ಬೋದು. ಹೆವಿ ಟ್ರಾಫಿಕ್ ಇಲ್ಲ, ಒಂದು ಸ್ವಲ್ಪ ಟ್ರಾಫಿಕ್ ಇತ್ತು. ಆರಾಮಾಗೆ ಹೋಗ್ಬೋದು, ಏನಿಲ್ಲ. ಬೈಕಲ್ಲಾದರೆ ಹೋಗ್ಬೋದು, ಕಾರಾದರೆ ಸ್ವಲ್ಪ ಕಷ್ಟ ಆಗುತ್ತೆ. ಆ್ಯಂಡ್ ಇವಾಗ ನಾವು ಬಿಗ್ ಬಾಸ್ ರೀಟೆಲಿಕಾಸ್ಟ್ ಬರುತ್ತೆ, ಅದನ್ನು ನೋಡಬೇಕು. ಅಪ್ಪಗೆ ನಾಳೆ ಎಕ್ಸಾಮ್ ಇದೆ, ಅವನಿಗೆ ಪ್ರಿಪ್ರೇಷನ್ ಮಾಡಿಸ್ಬೇಕು ಪ್ರಮೋದ್ ಅವರು. ಸೊ ಎಸ್ ಗೈಸ್, ಊಟ ನಿಮಗೆ? ನಾನಂತೂ ಜೋಳದ ರೊಟ್ಟಿ ತಿಂದೆ, ಅವೆಲ್ಲ ತಿಂದೆ. ಇವ್ರು ಅಷ್ಟೇನು ತಿನ್ನಲಿಲ್ಲ. ನಾನಾರು ಅಟ್ಲೀಸ್ಟ್ ತಿಂದೆ. ನಾನ್ ವೆಜ್ ಎಲ್ಲ ತಿನ್ನೋಕೆ ಹೋಗಲಿಲ್ಲ, ನಾನ್ ವೆಜ್ ಕಡೆ ನಾವು ಹೋಗಲೇ ಇಲ್ಲ, ಬೇಡ ಅಂದ್ಬಿಟ್ಟು ನೋಡ್ಕೊಂಡು ಹಂಗೆ ವೀಡಿಯೋ ಮಾಡಿಕೊಂಡು ಬಂದ್ಬಿಟ್ವಿ ಅಷ್ಟೇ. ಅಲ್ಲಿ ಏನು ತಿನ್ನೋಕೆ ಹೋಗಲಿಲ್ಲ. ವೆಜ್ಜೇ ಜಾಸ್ತಿ ಕಾನ್ಸಂಟ್ರೇಷನ್ ಮಾಡಿದ್ವಿ. ನಾನ್ ವೆಜ್ ಬಿರಿಯಾನಿ ಅದು ಇದು ಹೊರಗಡೆ ಸಿಗ್ತಾನೆ ಇರುತ್ತೆ, ಸೇಮ್ ಅಲ್ಲೂ ಅಲ್ವಾ. ಇದಾದರೆ ಜೋಳದ ರೊಟ್ಟಿ, ಆಮೇಲೆ ದಾವಣಗೆರೆ ಬೆಣ್ಣೆ ದೋಸೆ, ಡಿಫ್ರೆಂಟ್ ಬೇರೆ ಬೇರೆ ಕಡೆ ಇದೆಲ್ಲ ಡಿಶಸ್ ಇರುತ್ತೆ ವೆಜ್ಜಲ್ಲಿ ಅಂದ್ಬಿಟ್ಟು ನಾವು ಆದಷ್ಟು ವೆಜ್ಜೇ ಟ್ರೈ ಮಾಡಿದ್ವಿ. ಸೊ ಎಸ್ ಗೈಸ್, ಈ ವಿಡಿಯೋನಲ್ಲಿ ಎಂಡ್ ಮಾಡ್ತೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಆ್ಯಂಡ್ ತುಂಬ ತುಂಬ ದೂರ ಇರೋರೆಲ್ಲ ಅಲ್ಲೇ ಕೂತ್ಕೊಂಡು ವಿಡಿಯೋದೆಲ್ಲ ಎಂಜಾಯ್ ಮಾಡಿರ್ತೀರ ನಮ್ಮ ಮೈಸೂರು ಲೈಟಿಂಗ್ಸ್ನ ನೋಡಿ ಅಂತ ಅಂದ್ಕೊಂಡಿರ್ತೀನಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.